ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 437ನೇ ಕಂತಿಗೆ ನಿಮಗೆ ಸ್ವಾಗತ. ಕರ್ನಾಟಕದ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ಹಾಗೂ ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನ ಕರ್ನಾಟಕದ ಜನತೆ ಒಂದು ಪ್ರಶ್ನೆ ಕೇಳಬೇಕಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಭಾರತೀಯ ಕಾಂಗ್ರೆಸ್ಸಿನ ನಿಲುವಿಗೆ ವಿರುದ್ಧವಾಗಿ ಇಲ್ಲಿ ಇಸ್ರೇಲಿನ ಪರ ವಹಿಸ್ತಾ ಇದೆಯಾ, ಪ್ಯಾಲೆಸ್ತೈನ್ ವಿರೋಧಿ ನಿಲುವನ್ನೇನಾದರೂ ಇಲ್ಲಿ ವಹಿಸ್ತಾ ಇದೆಯಾ ಅನ್ನುವ ಪ್ರಶ್ನೆ ಕಳೆದ 2-3 ವಾರಗಳ ಬೆಳವಣಿಗೆಗಳಿಂದ ನಿಚ್ಚಳವಾಗಿ ಎದುರುಗಡೆ ಬರ್ತಿದೆ. ತಾವು ಪತ್ರಿಕೆಗಳಲ್ಲಿ ಓದ್ತಿರ್ಬೋದು, ಸುಮಾರಷ್ಟು ಕಡೆಗಳಲ್ಲಿ ಈದ್ ಮಿಲಾದ್ ಮೆರವಣಿಗೆಯ ಸಂದರ್ಭದಲ್ಲೂ ಕೂಡ ಎಲ್ಲೆಲ್ಲಿ ಪ್ಯಾಲೆಸ್ತೈನ್ನ ಬಾವುಟ ಇಟ್ಕೊಂಡು ಪ್ಯಾಲೆಸ್ತೈನ್ ಪರವಾಗಿ ಕೂಡ ಘೋಷಣೆಗಳನ್ನ ಹಾಕಿದ್ರು, ಅಲ್ಲಿ ಕೆಲವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಕೆಲವ್ರ ಮೇಲೆ ಬಾವುಟಗಳನ್ನ ಕಸ್ಕೊಂಡಿದ್ದಾರೆ. ಕೋಲಾರ್ನಲ್ಲಿ ಒಂದು ದೊಡ್ಡ ಬ್ಯಾನರ್ ಒಂದೇನು ಇಳಿಬಿಟ್ಟಿದ್ರು ಪ್ಯಾಲೆಸ್ತೈನ್ ಅವರ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾ ಮತ್ತು ಕದನ ವಿರಾಮವನ್ನು ಆಶಿಸ್ತಾ, ಆ ಬ್ಯಾನರನ್ನು ಕೆಳಗಿಳಿಸಿದ್ದಾರೆ. ಮತ್ತೊಂದು ಕಡೆ ಮಂಗಳೂರಿನಲ್ಲಿ ಒಂದು ಕಡೆ ಫ್ರೆಂಡ್ಸ್ ಆಫ್ ಇಸ್ರೇಲ್ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಬ್ಯಾನರೇ ಹಾಕಿದ್ದಾರೆ. ಅದು ಇವತ್ತಿಗೂ ಹಾಗೇ ಇದೆ. ಅದನ್ನು ಯಾರು ಕೂಡ ಮಂಗಳೂರಿನ ಒಂದು ಸಣ್ಣ ಪಟ್ಟಣದ ಇದರಲ್ಲಿ ಅದನ್ನು ಯಾರೂ ತೆಗೆಸೇ ಇಲ್ಲ. ಇವೆಲ್ಲವೂ ಹೀಗಿರಬೇಕಾದ್ರೆ ಯಾಕಿದು ಪ್ರಶ್ನೆ ಆಗುತ್ತೆ ಅಂತಂದರೆ, ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಸಭೆಗೆ ಹೋಗಿರುವಂತಹ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೊನ್ನೆ ಆ ಸಭೆಯ ಭಾಗವಾಗಿ ಮಧ್ಯೆ ಬಿಡುವಿದ್ದಾಗ ಪ್ಯಾಲೆಸ್ತೈನ್ನ ಮುಖ್ಯಸ್ಥರಾಗಿರುವಂಥ ಅಬ್ಬಾಸ್ ಅವ್ರನ್ನ ಭೇಟಿ ಮಾಡಿ ಪ್ಯಾಲೆಸ್ತೈನ್ನ ಸಂದರ್ಭಕ್ಕೆ ಕಳವಳವನ್ನು ವ್ಯಕ್ತಪಡಿಸಿ, ತಾವು ಕದನ ವಿರಾಮದ ಪರವಾಗಿದ್ದೇವೆ, ಅಲ್ಲಿ ಶಾಂತಿಯನ್ನು ಬಯಸ್ತೀವಿ ಮತ್ತು ಆದಷ್ಟು ಬೇಗ ಯುದ್ಧ ನಿಲ್ಲಬೇಕು, ಪ್ಯಾಲೆಸ್ತೈನರ ಹಕ್ಕುಗಳನ್ನು ನಾವು ಎತ್ತಿಡಿತೀವಿ ಅಂತ ಪುಕ್ಸಟ್ಟೆ ಮಾತುಗಳೇ. ಯಾಕಂದರೆ ಇದುವರೆ ತನಕ ಮೋದಿ ಸರ್ಕಾರ ತಾನು ಹೇಳುವ ಮಾತಿಗೆ ಪೂರಕವಾಗಿ ವಿಶ್ವಸಂಸ್ಥೆಯಲ್ಲಿ ನಡ್ಕಂಡೇ ಇಲ್ಲ, ಉದ್ದಕ್ಕೂ ಇಸ್ರೇಲ್ ಪರವಾಗಿಯೇ ನಡ್ಕೊಂಡಿದೆ, ಅದು ಬೇರೆ ಪ್ರಶ್ನೆ. ಆದರೆ ಬದಲಾದಂಥ ಸಂದರ್ಭದಲ್ಲಿ ಅತ್ಯಂತ ಇಸ್ರೇಲ್ ಪರವಾಗಿರುವ ಮತ್ತು ಪ್ಯಾಲೆಸ್ತೈನರಿಗೆ ಬೆನ್ನಿಗೆ ಚೂರಿ ಹಾಕುವಂತಹ ಕ್ರಮಗಳನ್ನು ಅನುಸರಿಸ್ತಿರುವಂಥ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಅಲ್ಲೋಗಿ ಆ ಥರ ಮಾತಾಡ್ತಿರೋ ಹೊತ್ತಿನಲ್ಲಿ, ಹಾಗೂ ಇದು ಮಾಡ್ತಿರೋದು ತಪ್ಪು ನರೇಂದ್ರ ಮೋದಿಯವರು, ಭಾರತ ಮೊದಲಿಂದಲೂ ಕೂಡ ಪ್ಯಾಲೆಸ್ತೈನ್ನಲ್ಲಿ ಏನು ಇಸ್ರೇಲ್ ಆಕ್ರಮಣ ಮಾಡದಿದೆ, ಪ್ಯಾಲೆಸ್ತೈನ್ ಅವರ ಪ್ರದೇಶಗಳನ್ನು ಆಕ್ರಮಿಸಿ ಕೂತಿದೆ, ಅದರಿಂದ ಹಿಂತೆಗಿಬೇಕು. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಅನ್ನುವ ಎರಡು ಪ್ರತ್ಯೇಕ ದೇಶಗಳು, ರಾಷ್ಟ್ರಗಳು ಕೂಡಿಕೊಂಡು ಸಹಕಾರದ ದೃಷ್ಟಿಯಿಂದ ಸಹಜೀವನ ಮಾಡಬೇಕು ಅನ್ನೋ ನಿಲುವನ್ನು ನಾವು ಮೊದಲಿಂದಲೂ ಘೋಷಿಸ್ಕೊಂಡು ಬರ್ತಾ ಇದ್ದೀವಿ. ಹೀಗಾಗನೇ 92ರ ತನಕ ಇಸ್ರೇಲ್ ಜೊತೆ ನಮಗೆ ರಾಜತಾಂತ್ರಿಕ ಸಂಬಂಧಗಳು ಇರಲಿಲ್ಲ. ಈ ನಿಲುವನ್ನು BJP ಸರ್ಕಾರವೂ ಕೂಡ ಮುಂದುವರಿಸಬೇಕು, ನರೇಂದ್ರ ಮೋದಿಯವರು ಮುಂದುವರಿಸಬೇಕು ಅಂತನ್ಬಿಟ್ಟು ಕಾಂಗ್ರೆಸ್ನ ಮುಖ್ಯಸ್ಥರು ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಹೋದ ಕಡೆ ಬಂದ ಕಡೆ ಎಲ್ಲ ಹೇಳ್ತಿರೋ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅದಕ್ಕೆ ತದ್ವಿರುದ್ಧವಾಗಿ, ಅದರಲ್ಲೂ ಕೂಡ ಕಾಂಗ್ರೆಸ್ಸಿನ ಒಳಗಡೆ ಇರುವಂತಹ ಸಾಮಾಜಿಕ ನ್ಯಾಯದ ಪರವಾದಂಥ ಮುಖ್ಯಮಂತ್ರಿಗಳಲ್ಲಿ ಅತ್ಯುತ್ತಮರು ಅಂತ ಕರೆಸಿಕೊಳ್ಳುವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿರುವಂತಹ ಕರ್ನಾಟಕದಲ್ಲಿ ಏಕಪಕ್ಷೀಯವಾಗಿ ಪ್ಯಾಲೆಸ್ತೈನ್ ಬಗ್ಗೆ ಉಸಿರಾಡಿದ್ರೆ, ಪಿಸುಗುಟ್ಟಿದ್ರೆ ತಪ್ಪು ಅನ್ನುವಂತಹ ಒಂದು ವಾತಾವರಣ ಯಾಕೆ ಸೃಷ್ಟಿ ಮಾಡಿದ್ದೀರಿ? ಅಷ್ಟು ಮಾತ್ರ ಅಲ್ಲ, ನಿನ್ನೆ ಅಲ್ಲ ಮೊನ್ನೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತದ ಅತಿ ಪ್ರಮುಖವಾದಂಥ ವಿಜ್ಞಾನ ಸಂಸ್ಥೆ, ಸೆಪ್ಟೆಂಬರ್ 23ನೇ ತಾರೀಕು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಅಧಿಕೃತವಾಗಿ ಇಸ್ರೇಲ್ ಮತ್ತು ಇಂಡಿಯಾ ಇಸ್ರೇಲ್ ಬಿಸ್ನೆಸ್ ಸಮ್ಮಿಟ್ ಅಂತ ಒಂದು ನಡೆಯುವುದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗೂ ಅದಕ್ಕೆ ತಾನು ಇಸ್ರೇಲಿನ ಆಕ್ರಮಣವನ್ನು ವಿರೋಧಿಸ್ತೀನಿ ಅಂತ ಬಹಿರಂಗ ಹೇಳಿಕೆ ಕೊಡುವಂತಹ ಕಾಂಗ್ರೆಸ್ಸು ತನ್ನ ಸರ್ಕಾರದ ಪ್ರತಿನಿಧಿಯಾಗಿ IT BT ಇಲಾಖೆಯ ಅಧಿಕಾರಿಯನ್ನು ಕೂಡ ಅಲ್ಲಿ ಭಾಗವಹಿಸೋದಕ್ಕೆ ಕಳಿಸ್ಕೊಟ್ಟಿದೆ. ಯಾಕೆ ಈ ಪ್ರಶ್ನೆ ಇನ್ನೂ ಗಂಭೀರವಾಗುತ್ತೆ ಅಂತಂದರೆ, 10 ದಿವಸಗಳ ಕೆಳಗಡೆ ವಿಶ್ವಸಂಸ್ಥೆಯಲ್ಲಿ ಒಂದು ದೊಡ್ಡ ವೋಟಿಂಗ್ ಆಯಿತು. ಅದಕ್ಕೆ 2 ತಿಂಗಳ ಹಿಂದೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಪ್ಯಾಲೆಸ್ತೈನ್ ಸಂಬಂಧಿ ವಿಷಯದ ಬಗ್ಗೆ ತೀರ್ಮಾನವನ್ನು ಕೊಟ್ಟು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸು ತುಂಬ ಸ್ಪಷ್ಟವಾಗಿ ಏನು ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾದಲ್ಲಿ ಇಸ್ರೇಲು ಆಕ್ರಮಣ ಮಾಡಿದೆ, ಅದು ತಪ್ಪು, ಅವರು ಕೂಡಲೇ ತಮ್ಮ ಆಕ್ರಮಿತ ಪ್ರದೇಶಗಳಿಂದ ಹಿಂತಿರುಗಬೇಕು, ಇಲ್ಲ ಅಂತಂದರೆ ಅದು ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ ಆಗುತ್ತೆ. ಏನು ನಿರಂತರವಾಗಿ ಕಳೆದ ಒಂದು ವರ್ಷದಿಂದ ನಾಗರಿಕರು ವಾಸ ಮಾಡುವಂತಹ ಜಾಗಗಳನ್ನೇ ಗುರಿ ಇಟ್ಟು, ಅದು ಸ್ಕೂಲ್ ಇರ್ಬೋದು, ಶಾಲೆ, ಆಸ್ಪತ್ರೆ, ವಸತಿ ಪ್ರದೇಶಗಳ ಮೇಲೆ ಬಾಂಬುಗಳ ಸುರಿಮಳೆ ಸುರಿಸಿ ಸುಮಾರು 42,000 ಜನರನ್ನು ಸಾಯಿಸಿದ್ದಾರೆ. ಇದು ಭಯೋತ್ಪಾದನೆಗೆ ಸಮ ಅಂತಂದ್ಬಿಟ್ಟೆಲ್ಲ ಹೇಳ್ತಿದ್ದಾರೆ. ಅಂತ ಒಂದು ತೀರ್ಮಾನ ಮಾಡಿದೆ. ಈ ರೀತಿ ಭಯೋತ್ಪಾದಕ ಕೃತ್ಯ ಅಂತ ICJ ಹೇಳಿದಾಗ ಅದು ಫಾರ್ the first time ವಿಶ್ವಸಂಸ್ಥೆಯ ಯಾವುದೇ ಸದಸ್ಯ ರಾಷ್ಟ್ರಗಳಿಗೆ ಇಸ್ರೇಲ್ ಮೇಲೆ ದಿಗ್ಬಂಧನ ವಿಧಿಸುವಂತಹ ಮತ್ತು ರಾಜತಾಂತ್ರಿಕ ಸಂಬಂಧವನ್ನು ಕಡಿದುಕೊಳ್ಳುವಂತಹ, ಸಾಂಸ್ಕೃತಿಕವಾಗಿ ಸಂಬಂಧಗಳನ್ನು ಕಡಿದುಕೊಳ್ಳುವಂತಹ ಒಂದು ಅಧಿಕಾರವನ್ನು ಕೊಡುತ್ತೆ. ಹಾಗೆ ಅವ್ರು ಮಾಡಿದ್ರೆ ಅದು ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ ಆಗುವುದಿಲ್ಲ. ಇನ್ಫ್ಯಾಕ್ಟ್ ಇಸ್ರೇಲ್ ಮಾಡ್ತಿರೋ ಈ ಅತಿರೇಕಗಳನ್ನು ಗಮನಿಸಿಯೇ ಉದ್ದಕ್ಕೂ ಅದರ ಬೆಂಬಲಕ್ಕೆ ನಿಂತಿದ್ದಂಥ ಇಂಗ್ಲೆಂಡ್ ಕೂಡ, ಬ್ರಿಟನ್ನು ಕೂಡ ತಾನು ಏನು ಶಸ್ತ್ರಾಸ್ತ್ರ ಸರಬರಾಜು ಮಾಡಿತ್ತು ಅದನ್ನು ನಿಲ್ಲಿಸಿದೆ. ಯುರೋಪ್ಯ ಒಕ್ಕೂಟದ ಭಾಗವಾಗಿದ್ದಂಥ ಸ್ಪೇನು ತನ್ನ ಒಟ್ಟಾರೆ ಪ್ರದೇಶಗಳನ್ನು ಯಾವ ಕಾರಣಕ್ಕೂ ಪ್ಯಾಲೆಸ್ತೈನ್ ಮೇಲಿನ ಯುದ್ಧಕ್ಕೆ ಬಳಸಬಾರದು ಅಂತೇಳಿ ಅಲ್ಲಿ ಯುದ್ಧದ ಹಡಗುಗಳು ನಿಲ್ಲಿಸುವುದಕ್ಕೆ ನಿರಾಕರಿಸಿದೆ. ಸೌತ್ ಆಫ್ರಿಕಾ ಅಂತೂ ಅಂತಾರಾಷ್ಟ್ರೀಯ ಕೋರ್ಟ್ಗೆ ಇಡೀ ಇಸ್ರೇಲ್ನೇ ಕರ್ಕೊಂಡೋಗಿ ಅವರು ಅಪರಾಧಿಗಳು ಅಂತ ಸಾಬೀತು ಮಾಡಿದೆ ಮತ್ತು ಅದರ ಜೊತೆ ಎಲ್ಲ ರಾಜತಾಂತ್ರಿಕ ಸಂಬಂಧಗಳನ್ನು ಕೂಡ ಕಡಿದುಕೊಂಡಿದೆ. ಕ್ಯೂಬಾ, ಅರ್ಜೆಂಟೈನಾ ಹಲವಾರು ದೇಶಗಳು ಸಂಪೂರ್ಣವಾಗಿ ಇಸ್ರೇಲನ್ನು ಬಹಿಷ್ಕರಿಸಿದೆ. ಹೀಗಿರಬೇಕಾದ್ರೆ ನಾಗರಿಕ ಸಮಾಜ, ಪ್ರಜಾತಂತ್ರ, ಅತೀ ಹಳೆಯ ಪ್ರಜಾತಂತ್ರ ಅಂತ ನಮ್ಮ ಹೆಗ್ಗಳಿಕೆ ತಾನೆ, ದೊಡ್ಡ ಪ್ರಜಾತಂತ್ರ, ಅತಿ ಪುರಾತನ ಪ್ರಜಾತಂತ್ರ, ಸನಾತನ ಪ್ರಜಾತಂತ್ರ, ಆ ಥರ ಮೌಲ್ಯಗಳನ್ನ ನಾವು ಇಟ್ಕೊಂಡಿರುವಂಥ ಹೇಳುವಂಥ ಒಂದು ಸರ್ಕಾರ ಉದ್ದಕ್ಕೂ ಕೂಡ ಇವತ್ತಿಗೂ ಕೂಡ ಅದಾನಿ ಉತ್ಪಾದನೆ ಮಾಡುವಂತಹ ಶಸ್ತ್ರಾಸ್ತ್ರಗಳು ಪ್ಯಾಲೆಸ್ತೈನ್ಗೆ ಸರಬರಾಜಾಗ್ತಾ ಇದೆ. ಯಾವುದೇ ಬಗೆಯ ಸಂಬಂಧಗಳನ್ನು ರದ್ದು ಮಾಡ್ಕೊಳ್ಳೋದಕ್ಕೆ ಸಿದ್ಧ ಇಲ್ಲ. BJPಯ ನಿಲುವೇ ಆಗಿರಬೇಕಾದ್ರೆ, BJP in fact ಇಸ್ರೇಲನ್ನೇ ಸಂಪೂರ್ಣವಾಗಿ ಸಮರ್ಥಿಸುತ್ತೆ. ಇಸ್ರೇಲ್ ಏನು ಪ್ಯಾಲೆಸ್ತೈನಲ್ಲಿ ಮಾಡ್ತಿದೆಯೋ ಅದನ್ನೇ ಕಾಶ್ಮೀರದಲ್ಲಿ ಮಾಡಬೇಕು ಅಂತ BJP ಒಳಗಿರುವಂಥ ಅತಿ ಉಗ್ರಗಾಮಿಗಳು ಪ್ರತಿಪಾದಿಸ್ತಾರೆ. BJP ಈ ರೀತಿ ತಪ್ಪು ಮಾಡ್ತಾ ಇದೆ, ಆದರೆ ಕಾಂಗ್ರೆಸ್ ತಾನು ಹಾಗಲ್ಲ, ತಾನು ಅದಕ್ಕೆ ತದ್ವಿರುದ್ಧವಾದಂಥ ನಿಲುವನ್ನು ಹೊಂದಿರೋನು ಅಂತ ಹೇಳುವಂತಹ ಕಾಂಗ್ರೆಸ್ಸು ಕರ್ನಾಟಕದಲ್ಲಿ ಇಸ್ರೇಲ್ ಮತ್ತು ಇಂಡಿಯಾದ ಸಂಬಂಧಪಟ್ಟಂಥ ಬಿಸ್ನೆಸ್ ಸಮ್ಮಿಟ್ ನಡೆದರೆ ತನ್ನ ಪ್ರತಿನಿಧಿಯನ್ನು ಕಳಿಸುತ್ತೆ. ಸೆಪ್ಟೆಂಬರ್ 23ಕ್ಕೆ 2 ದಿನಗಳ ಹಿಂದೆ ಇದೇ ಇಸ್ರೇಲು ಲೆಬನಾನ್ನಲ್ಲಿ ಸಾವಿರಾರು ಮುಗ್ಧ ಜನರು ಬಳಸುವಂತಹ ಪೇಜರ್ಗಳಲ್ಲಿ ಬಾಂಬ್ ಬಿಟ್ಟು ಸ್ಫೋಟ ಮಾಡಿದೆ. ನಾಗರಿಕರಿಗೆ ಪ್ರಾಣಹಾನಿ ಮಾಡುವಂತಹ ಕೃತ್ಯಗಳನ್ನು ಭಯೋತ್ಪಾದಕ ಕೃತ್ಯ ಅಂತ ಹೇಳಲಾಗುತ್ತೆ. ವಿಶ್ವಸಂಸ್ಥೆಯ ಅಧಿಕೃತ ಮಾನವ ಹಕ್ಕುಗಳ ಕಾರ್ಯದರ್ಶಿಗಳು, ಹಲವಾರು ಐರೋಪ್ಯ ಒಕ್ಕೂಟದ ಸದಸ್ಯರು ಕೂಡ ಇದೊಂದು ಭಯೋತ್ಪಾದಕ ಕೃತ್ಯ ಅಂತ ಇಸ್ರೇಲ್ನ ಈ ಕ್ರಮವನ್ನು ಖಂಡಿಸಿದ್ದಾರೆ. ವಾಕಿ ಟಾಕಿಗಳು ಸ್ಫೋಟಗೊಂಡಿದ್ದಾವೆ, ಪೇಜರ್ಗಳು ಸ್ಫೋಟಗೊಂಡಿದ್ದಾವೆ. ಈಗಂತೂ ಲೆಬನಾನ್ ಮೇಲೆ ನಿರಂತರವಾಗಿ ಬಾಂಬುಗಳನ್ನ ಹಾಕ್ತಾ ಇದ್ದಾರೆ. ನಿನ್ನೆ ಒಂದೇ ದಿವಸದಲ್ಲಿ 545 ಜನ ಸತ್ತಿದ್ದಾರೆ. ಸುಮಾರೊಂದು 6,000 ಜನ ಮುಗ್ಧರು, ಮಕ್ಕಳು, ಹೆಂಗಸರು ಗಾಯಗೊಂಡಿದ್ದಾರೆ. ತಮ್ಮ ದೇಶದಲ್ಲಿ ತಮ್ಮ ಊರುಗಳನ್ನು ಬಿಟ್ಟು ಓಡೋಗ್ತಾ ಇದ್ದಾರೆ. ಅದಕ್ಕೆ ಇಲ್ಲ, ಅಲ್ಲೆಲ್ಲ ಹಿಜ್ಬುಲ್ಲಾ ಅನ್ನುವಂತಹ ಭಯೋತ್ಪಾದಕ ಸಂಘಟನೆ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸಿಟ್ಟಿತ್ತು ಅಂತ ಅವರು ಹೇಳ್ತಾರೆ. ಆದರೆ ಹಿಜ್ಬುಲ್ಲಾನ ಭಯೋತ್ಪಾದಕ ಸಂಘಟನೆ ಅಂತ ವಿಶ್ವಸಂಸ್ಥೆಯೂ ಪರಿಗಣಿಸಿಲ್ಲ, ಭಾರತವೂ ಪರಿಗಣಿಸಿಲ್ಲ. ಹೀಗಾಗಿ ಕೇವಲ ಗಾಜಾ ಮೇಲೆ ಏನು ಆಕ್ರಮಣಕಾರಿ ಯುದ್ಧ ಮಾಡ್ತಾ ಒಂದು ಜಗತ್ತಿನ ರೌಡಿ ಥರ, ಭಯೋತ್ಪಾದಕರ ಥರ ನಡ್ಕೊಳ್ತಿದೆ ಇಸ್ರೇಲು, ಈಗ ಲೆಬನಾನ್ ಮೇಲೆ ಯುದ್ಧ ಶುರು ಮಾಡಿದೆ. ಇಡೀ ನಾಗರಿಕ ಜಗತ್ತು ಇದನ್ನು ತಪ್ಪು ಅಂತ ಹೇಳಿ ಖಂಡಿಸಿ, ಅದು ಬಾಯಿ ಮಾತಿಗೆ ಒಪ್ಪಲಿಲ್ಲ ಅಂತಂದರೆ ರಾಜತಾಂತ್ರಿಕ ಒತ್ತಡವನ್ನು ತಂದು ಸಂಬಂಧಗಳನ್ನು ಕಡಿದುಕೊಂಡು ಅವ್ರಿಗೆ ಪಾಠ ಕಲಿಸ್ಬೇಕು ಅನ್ನುವಂತಹ ದೃಷ್ಟಿನಲ್ಲಿ ಇರಬೇಕಾದ್ರೆ, ತಾನು ಹಾಗೆ ಮಾಡ್ತೀನಿ, ನಮ್ಮ ನರೇಂದ್ರ ಮೋದಿಯವರು ಮಾತ್ರ ಪ್ರಧಾನಮಂತ್ರಿಗಳು ಒಂದು ಕಡೆ ಹೋಗ್ಬಿಟ್ಟು ನೇತನ್ಯಾಹು ಇಸ್ರೇಲ್ನ ಪ್ರಧಾನಮಂತ್ರಿನೂ ತಬ್ಕೋತಾರೆ, ಇಲ್ಲಿ ಹೋಗ್ಬಿಟ್ಟು ಅಬ್ಬಾಸ್ನೂ ತಬ್ಕೋತಾರೆ, ಬೇಟೆಗಾರನ ಜೊತೆನೂ ಓಡ್ತಾರೆ, ಬೇಟೆ ಜೊತೆಗೂ ಓಡ್ತಾರೆ, ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನ ಸರಬರಾಜು ಮಾಡ್ತಾರೆ, ಪ್ಯಾಲೆಸ್ತೈನ್ಗೆ ಔಷಧಿಗಳನ್ನ ಸರಬರಾಜು ಮಾಡ್ತಾರೆ. ಇಂಥ ಒಂದು ಸೋಗಲಾಡಿ ಕಣ್ಣೀರುಗಳನ್ನು ಹಾಕಬಾರದು, ತಾವು ನಿಜವಾದಂಥ ನಿಯಮಬದ್ಧವಾದಂಥ ಪ್ರಿನ್ಸಿಪಲ್ಡ್ ರಾಜಕೀಯ ಮಾಡ್ತಿರೋರು ಅಂತ ಹೇಳುವಂತಹ ಕಾಂಗ್ರೆಸ್ಸು ಹಾಗೂ ಆ ಕಾಂಗ್ರೆಸ್ಸಿನ ಸರ್ಕಾರವಿರುವಂತಹ ಕರ್ನಾಟಕ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿರುವಂತಹ ಕರ್ನಾಟಕದಲ್ಲಿ ಇಸ್ರೇಲ್ ಮತ್ತು ಭಾರತದ ಬಿಸ್ನೆಸ್ ಸಮ್ಮಿಟ್ ನಡೆಯುತ್ತೆ. ಬಿಸ್ನೆಸ್ ಸಮ್ಮಿಟ್ ನಡೆಯುವುದಕ್ಕೆ ಅವಕಾಶ ಕೊಡೋದು ಅಂದರೆ ಕೇವಲ ನಾವು ರಾಜತಾಂತ್ರಿಕ ಸಂಬಂಧ ಅಲ್ಲ, ಆರ್ಥಿಕ ಸಂಬಂಧಗಳನ್ನು ಮುಂದುವರಿಸ್ತೀವಿ, ಸಂಪೂರ್ಣ ಕುರುಡಾಗಿದ್ದೀವಿ ಇಸ್ರೇಲ್ ಮಾಡ್ತಿರೋದಕ್ಕೆ ಅನ್ನೋದಕ್ಕೆ ಅರ್ಥ ಅಲ್ವಾ ಅದು? ಪ್ರಧಾನಮಂತ್ರಿ BJP ಕುರುಡಾಗಿದೆ, ಅದನ್ನು ಸಕಾರಣವಾಗಿ ಕಾಂಗ್ರೆಸ್ ಖಂಡಿಸಬೇಕು, ನಾವು ಖಂಡಿಸಬೇಕು, ಕಾಂಗ್ರೆಸ್ನವರು ಖಂಡಿಸಬೇಕು.
ಕಣ್ಣು ಬಿಟ್ಟು ಸರಿಯಾದಂಥ ಕ್ರಮ ತಗೊಳ್ಳೋದಕ್ಕೆ ನಾವು ಒತ್ತಾಯ ಹಾಕಬೇಕು. ಆದರೆ ಕಾಂಗ್ರೆಸ್ಸು ಕೂಡ ಕಣ್ಣು ಮುಚ್ಚಿಕೊಂಡು ತನ್ನೆದುರಿಗೆ ದಿನನಿತ್ಯ ನಡೀತಿರೋ ವಿಷಯಗಳಿಗೆಲ್ಲ ಕಣ್ಣು ಮುಚ್ಚಿಕೊಂಡು ಬಿಸ್ನೆಸ್ ಸಮ್ಮಿಟಲ್ಲಿ ಹೆಂಗೆ ಭಾಗವಹಿಸಿದ್ರು? ಇನ್ಫ್ಯಾಕ್ಟ್ ಅವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎದುರುಗಡೆ ಈ ಸಮ್ಮಿಟ್ಟನ್ನು, ಇದೊಂದು ದೊಡ್ಡ ಮಾನವತೆಗೆ ಕಳಂಕವಾದದ್ದು, ಭಾರತದ ಒಂದು ಪ್ರಜಾತಂತ್ರ ಹಿಂಸಾವಾದವನ್ನು ಪ್ರೋತ್ಸಾಹಿಸುವುದಿಲ್ಲ, ಹಿಂಸಾವಾದಿಯಾಗಿರುವಂಥ ಇಸ್ರೇಲ್ ಜೊತೆ ಈ ರೀತಿಯಾದಂಥ ಸಮ್ಮಿಟ್ ಮಾಡ್ತಿರೋದು ತಪ್ಪು ಅಂತ ಹೇಳ್ತಾ ಬೆಂಗಳೂರಿನ ನಾಗರಿಕ ಸಮಾಜದ ಕಾರ್ಯಕರ್ತರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು IISc ಆವರಣದ ಮುಂದೆ. ಪ್ಯಾಲೆಸ್ತೈನ್ ಬಾವುಟ ಇಟ್ಕೊಂಡಿದ್ರು. ಬೆಂಗಳೂರಿನ ಪೊಲೀಸರು ಆ ಪ್ಯಾಲೆಸ್ತೈನ್ ಬಾವುಟವನ್ನು ಕೂಡ ಕಸಿದ್ಕೊಂಡ್ರು. ನಾನು ಆಗಲೇ ಹೇಳಿದಾಗೆ ಬರೀ ಅಲ್ಲಿ ಮಾತ್ರ ಅಲ್ಲ, ಎಲ್ಲೆಲ್ಲಿ ಪ್ಯಾಲೆಸ್ತೈನ್ ಬಾವುಟ ಕಾಣುತ್ತೋ ಅಲ್ಲೆಲ್ಲ ಕಸ್ಕೊತೀರಿ. ಅಮೆರಿಕ ಬಾವುಟ ಕಸ್ಕೊತೀರಾ ನೀವು? ಇಸ್ರೇಲ್ ಬಾವುಟ ಕಸ್ಕೊಂಡಿರೋಂಥ ಒಂದು ಉದಾಹರಣೆ ಇದೆಯಾ? ಹಾಗಾದರೆ ನಿಮ್ಮ ನಿಲುವಲ್ಲಿ ಇಸ್ರೇಲ್ ಪರ ಹಾಗೂ ಪ್ಯಾಲೆಸ್ತೈನ್ ವಿರೋಧಿ ಅಂತ ಹೊಸದಾಗಿ ಒಂದೇನಾದರೂ ನಿಲುವನ್ನು ತೆಗೆದುಕೊಂಡಿದ್ದೀರಾ? ಯಾಕಂದರೆ ಈ ಹಿಂದೆ 2023ರಲ್ಲಿ ಅಕ್ಟೋಬರ್ 8ನೇ ತಾರೀಕಿಂದ ಈ ಯುದ್ಧ ಪ್ರಾರಂಭ ಆದಾಗ ನವೆಂಬರ್, ಡಿಸೆಂಬರ್, ಜನವರಿಗಳಲ್ಲಿ ಹೇಗಾದರೂ ಮಾಡಿ ಇದನ್ನು ಖಂಡಿಸಿ ಯುದ್ಧ ವಿರಾಮ ಮತ್ತು ಶಾಂತಿಯನ್ನು ಘೋಷಿಸಿ ಇಲ್ಲಿ ಮೆರವಣಿಗೆಗಳನ್ನು ಮಾಡ್ತೀವಿ, ಸಭೆಗಳನ್ನು ಮಾಡ್ತೀವಿ ಅಂದ್ರೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಸೊ ಹೀಗಿರಬೇಕಾದ್ರೆ ಅವತ್ತು 2024ರ ಸೆಪ್ಟೆಂಬರ್ 23ರ ಸಂಜೆ ಇನ್ನೊಂದು ನಡೆಯುತ್ತೆ. ಸೆಪ್ಟೆಂಬರ್ 23 1918, ಅಂದರೆ 100, 110, 105 ವರ್ಷಗಳ ಹಿಂದೆ 1918ರಲ್ಲಿ ನಿಮಗೆ ಗೊತ್ತಿದೆ ಮೊದಲನೇ ಮಹಾಯುದ್ಧ ನಡೀತಿದ್ದಂಥ ಸಂದರ್ಭ. ಮೊದಲನೇ ಮಹಾಯುದ್ಧದಲ್ಲಿ ಪ್ರಧಾನವಾಗಿ ಟರ್ಕಿನ ಪ್ರಧಾನ ನೆಲೆಯಾಗಿ ಹೊಂದಿದ್ದಂಥ ಒಟ್ಟೋಮನ್ ಸಾಮ್ರಾಜ್ಯ ಏನಿತ್ತು, ಖಲೀಫನ ನೇತೃತ್ವದ ಒಟ್ಟೋಮನ್ ಸಾಮ್ರಾಜ್ಯ, ಆ ಸಾಮ್ರಾಜ್ಯದ ವಿರುದ್ಧ ಬ್ರಿಟಿಷರು, ಫ್ರೆಂಚರು ಎಲ್ಲರೂ ಕೂಡ ಯುದ್ಧ ಮಾಡ್ತಿದ್ರು. ಯುದ್ಧದ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಶತ್ರುಗಳು ಮತ್ತು ಇವರುಗಳ ನಡುವೆ ಯುದ್ಧ ನಡೀತಿದ್ದಾಗ ಈ ಮಧ್ಯಪ್ರಾಚ್ಯ ಪ್ರಾಂತ್ಯದಲ್ಲಿ ಒಟ್ಟೋಮನ್ ಸಾಮ್ರಾಜ್ಯದ ವಿರುದ್ಧ ಬ್ರಿಟಿಷರು ಮತ್ತು ಫ್ರೆಂಚರು ಯುದ್ಧ ಮಾಡ್ತಿದ್ರು. ಬ್ರಿಟಿಷರು ಫ್ರೆಂಚರು ತಮ್ಮ ನಡುವೆ ಒಂದು ಗುಪ್ತ ಒಪ್ಪಂದಕ್ಕೂ ಬಂದಿದ್ದರು. ಆದರೆ ಬ್ರಿಟಿಷರು ಪ್ಯಾಲೆಸ್ತೈನ್ ಏನು ಮೊದಲ ಭೂಭಾಗ, ಇಡೀ ಭೂಭಾಗ ಪ್ಯಾಲೆಸ್ತೈನ್ ಏನಾಗಿತ್ತು, ಪ್ಯಾಲೆಸ್ತೈನಿನ ಜನರಿಗೆ, ಅರಬ್ಬರಿಗೆ ಎರಡನೇ ಮಹಾಯುದ್ಧ ಮುಗಿದಾದ ಮೇಲೆ ನಿಮಗೆ ಸ್ವತಂತ್ರ ಪ್ರದೇಶವನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಅವ್ರಿಗೂ ಭರವಸೆ ನೀಡಿದರು. ಮತ್ತೊಂದು ಕಡೆ ಖಲೀಫರಿಗೂ ಕೂಡ ಇದೇ ರೀತಿಯಾದಂಥ ಭರವಸೆಯನ್ನು ಕೊಟ್ಟಿದ್ದರು. ಮತ್ತೊಂದು ಕಡೆ ಇಸ್ರೇಲಿನವ್ರಿಗೂ ಕೂಡ ನಿಮಗಿಲ್ಲಿ ಗುಪ್ತವಾಗಿ ಒಂದು ಸಣ್ಣ ದೇಶ ಮಾಡ್ಕೊಳ್ಳೋದಕ್ಕಂತಲೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರು 1917ರ ಒಪ್ಪಂದದಲ್ಲಿ. ಅದು ಫ್ರೆಂಚರಿಗೆ ಬ್ರಿಟಿಷರಿಗೆ ಮಾತ್ರ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ.
1918ರ ಸೆಪ್ಟೆಂಬರ್ 23ನೇ ತಾರೀಕು, ಇವತ್ತೇನು ಇಸ್ರೇಲ್ ಅಂತ ಕರೀತಾರೆ, ಅವತ್ತದು ಪ್ಯಾಲೆಸ್ತೈನ್ ಆಗಿತ್ತು. ಹೈಫಾ ಅನ್ನುವ ಬಂದರು ಪಟ್ಟಣದಲ್ಲಿ ಒಂದು ಘನಘೋರ ಯುದ್ಧ ಆಗುತ್ತೆ. ಆ ಘನಘೋರ ಯುದ್ಧದಲ್ಲಿ ಮೈಸೂರು ಪ್ರಾಂತ್ಯದಿಂದ ಸಿಪಾಯಿಗಳು ಹೋಗಿದ್ರು ಹೊಟ್ಟೆಪಾಡಿಗಾಗಿ ಮೈಸೂರು. ಆಗ ನಮ್ಮನ್ನು ಬ್ರಿಟಿಷರು ಆಳ್ತಿದ್ರು, ನಾವು ಬ್ರಿಟಿಷ್ ವಸಾಹತುವಿನ ಭಾಗವಾಗಿದ್ವಿ. ನಮಗೆ ಬೇಕಿದ್ರು ಬೇಡದಿದ್ರು ಕೂಡ ಬ್ರಿಟಿಷರಿಗೆ ನಾವು ಸಹಕರಿಸುವ ಅನಿವಾರ್ಯತೆಯನ್ನು ಅದು ಸೃಷ್ಟಿ ಮಾಡಿತ್ತು. ಕೆಲವು ರಾಜರು ತುಂಬ ದೊಡ್ಡದಾಗಿ ಸಹಕರಿಸಿದ್ರು, ಮೈಸೂರು ರಾಜರು ಸಹಕರಿಸಿದ್ರು. ಮೈಸೂರಿನ ಸಿಪಾಯಿಗಳಲ್ಲಿ ಹೋಗಿ ಹೈಫಾದಲ್ಲಿ ಘನಘೋರ ಯುದ್ಧವನ್ನು ಮಾಡಿ 1918ರ ಸೆಪ್ಟೆಂಬರ್ 23ನೇ ತಾರೀಕು ಹೈಫಾವನ್ನು ಗೆದ್ದುಕೊಂಡರು. ಹೀಗಾಗಿ ಹೈಫಾವನ್ನು ಗೆದ್ದುಕೊಂಡಂಥ ವಿಷಯದ ಭಾಗವಾಗಿ ಅಲ್ಲೊಂದು ಸ್ತೂಪ ಕೂಡ ಇದೆ. ಇದು ಏನನ್ನು ಸೂಚಿಸುತ್ತೆ? ಈ ಹೈಫಾ ಯುದ್ಧ ಆದ ನಂತರ ಕೆಲವೇ 6 ತಿಂಗಳಲ್ಲಿ ಒಟ್ಟಮನ್ ಸಾಮ್ರಾಜ್ಯ ಕುಸಿದು ಬೀಳುತ್ತೆ. ಬ್ರಿಟಿಷರ ಒಟ್ಟಾರೆ ಆಡಳಿತದ ಕೆಳಗಡೆ ಇವತ್ತಿನ ಈ ಪ್ಯಾಲೆಸ್ತೈನ್ ಇರ್ಬೋದು, ಜೋರ್ಡಾನ್ನ ಈ ಭೂಭಾಗ ಎಲ್ಲ ಇರ್ಬೋದು, ಅವ್ರ ಕೈಗಳಿಗೆ ಬರುತ್ತೆ. ಬ್ರಿಟಿಷರು ದೊಡ್ಡ ಮೋಸ ಮಾಡ್ತಾರೆ, ಖಲೀಫಂಗೂ ಮೋಸ ಮಾಡ್ತಾರೆ, ಪ್ಯಾಲೆಸ್ತೈನರಿಗೂ ಮೋಸ ಮಾಡ್ತಾರೆ, ಇಸ್ರೇಲ್ ಅಂತ ಸೃಷ್ಟಿಯಾಗೋದಕ್ಕೆ ಪರೋಕ್ಷವಾಗಿ ಅವಕಾಶ ಮಾಡಿಕೊಡ್ತಾರೆ. ಹೀಗಾಗಿ ಹೈಫಾ ಯುದ್ಧ ಏನಿದೆ ಅದು ಬ್ರಿಟಿಷ್ ವಸಾಹತುಶಾಹಿಯ ಕುತಂತ್ರವೂ ಗೆದ್ದಂಥ ದಿನ. ಆ ನಂತರದಲ್ಲೂ ಕೂಡ ನೀವು ನೋಡಿದ್ರೆ 1919ಕ್ಕೆ ಮೊದಲನೇ ಮಹಾಯುದ್ಧ ಮುಗಿದು ಖಲೀಫರಿಗೆ ಮೋಸ ಆದಾಗ ಅಲಿ ಬ್ರದರ್ಸ್ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಅವರು ಭಾರತದಲ್ಲಿ ಬ್ರಿಟಿಷರ ವಿರುದ್ಧ, ಇಲ್ಲಿ ಬ್ರಿಟಿಷರೇ ಆಳ್ತಿದ್ರು, ಅವ್ರ ವಿರುದ್ಧ ಒಂದು ಹೋರಾಟ ಪ್ರಾರಂಭಿಸ್ತಾರೆ. ಆಗ ಭಾರತಕ್ಕೆ ಬಂದು 5 ವರ್ಷ ಆಗಿತ್ತು ಗಾಂಧಿಯವರು. ಕಾಂಗ್ರೆಸ್ಸು ಕೂಡ ಖಿಲಾಫತ್ ಮೂಮೆಂಟ್ನಲ್ಲಿ ಭಾಗವಹಿಸುತ್ತೆ. ಅಸಹಕಾರ ಚಳುವಳಿ, ಖಿಲಾಫತ್ ಮೂಮೆಂಟು ಒಟ್ಟಿಗೆ ನಡೆಯುತ್ತೆ. ಏನಕ್ಕೆ? ಖಲೀಫರಿಗೆ ಏನು ನೀವು ಅನ್ಯಾಯ ಮಾಡಿದಿರಿ ಒಟ್ಟೋಮನ್ ಸಾಮ್ರಾಜ್ಯದ ಭಾಗವಾಗಿ, ಅವ್ರಿಗೆ ಅನ್ಯಾಯವನ್ನು ನೀವು ಪರಿಹಾರ ಕೊಡಬೇಕು ಅಂತೇಳಿ. ಖಲೀಫರಿಗೆ ಆದ ಅನ್ಯಾಯಕ್ಕೆ ಒಂದು ಪ್ರಧಾನವಾದ ಕಾರಣ ಬ್ರಿಟಿಷರು ಗೆದ್ದದ್ದು. ಬ್ರಿಟಿಷರು ಗೆಲ್ಲುವುದಕ್ಕೆ ಹೈಫಾ ಯುದ್ಧದಲ್ಲಿ ಬ್ರಿಟಿಷರಿಗೆ ಗೆಲುವಾಗಿದ್ದು ಒಂದು ಕಾರಣ. ಹೀಗೆ ಕಾಂಗ್ರೆಸ್ಸು ಏನು ಖಿಲಾಫತ್ ಚಳುವಳಿ ಮಾಡ್ತು, ಆ ಖಿಲಾಫತ್ ಚಳುವಳಿಯ ಆಶಯಕ್ಕೂ ಕೂಡ ಹೈಫಾದ ಗೆಲುವು ವಿರುದ್ಧವಾದದ್ದು. ಯಾಕಿವೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಈ ಸೆಪ್ಟೆಂಬರ್ 23ನೇ ತಾರೀಕು ಅದೇ ಹೈಫಾ ಗೆಲುವಿನ ಸ್ಮರಣೆಯನ್ನು, ಯಾವ ಹೈಫಾ ಗೆಲುವು ಪ್ಯಾಲೆಸ್ತೈನರಿಗೆ ದ್ರೋಹ ಬಗೆದು ಬ್ರಿಟಿಷರ ಕುತಂತ್ರಕ್ಕೆ ಜಯವನ್ನು ಗಳಿಸಿಕೊಟ್ಟು ಕಾಂಗ್ರೆಸ್ಸಿನ ಮೂಲ ಹೋರಾಟ, ಮೊದಲ ಹೋರಾಟ ಇತ್ತಲ್ಲ ಖಿಲಾಫತ್ನ ಪರವಾಗಿ ನಡೆದಂಥ ಹೋರಾಟ, ಅದಕ್ಕೂ ಕೂಡ ಆಶಯಕ್ಕೂ ವಿರುದ್ಧವಾಗಿದ್ದಂಥ ಒಂದು ಹೈಫಾ ಗೆಲುವಿನ ಸಂಭ್ರಮವನ್ನು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿರುವ DK Shivakumar ಅವರು ಹೋಗಿ ಉದ್ಘಾಟಿಸ್ತಾರೆ. ಇಸ್ರೇಲಿನ ಧ್ವಜವನ್ನು ಕೂಡ ಹಾರಿಸ್ತಾರೆ. ಇದು 100 ವರ್ಷದ ಹಳೇದೇನೋ ಸಂಭ್ರಮಿಸ್ತಿದ್ದಾರೆ ಅನ್ನೋದು ಮಾತ್ರ ಅಲ್ಲ, ಆ ಇತಿಹಾಸವೇ ಕಾಂಗ್ರೆಸ್ನವರು ಗೊತ್ತಾ ಅನ್ನುವ ಒಂದು ಪ್ರಶ್ನೆ ಇದೆ. ಹೈಫಾದ ಗೆಲುವಿನಲ್ಲಿ ಮೈಸೂರಿನ ಸಿಪಾಯಿಗಳು ಭಾಗವಹಿಸಿದ್ರು ಅನ್ನೋದು ಮಾತ್ರ ಕತೆ ಹೇಳ್ತಾರೆ. ಮೈಸೂರು ಸಿಪಾಯಿಗಳು ಯಾಕೆ ಹೋಗ್ಬೇಕಾಗಿ ಬಂತು, ಆ ಗೆಲುವಿನ ಅರ್ಥ ಏನು?
ಬ್ರಿಟಿಷ್ ವಸಾಹತುಶಾಹಿ ಇನ್ನಷ್ಟು ಗಟ್ಟಿಯಾಗೋದ್ರ ಹಿಂದ್ಗಡೆ ಅನಿವಾರ್ಯವಾಗಿ ಭಾಗವಹಿಸಿದ್ದು ಗೆಲುವಿಗೆ ಹೆಂಗೆ, ಸಂಭ್ರಮಕ್ಕೆ ಹೆಂಗೆ ಕಾರಣ ಆಗುತ್ತೆ? ಅದು ಕೂಡ ಇಸ್ರೇಲಿನ ಸೃಷ್ಟಿಯಾಗಿ ಪ್ಯಾಲೆಸ್ತೇನ್ರಿಗೆ ಅನ್ಯಾಯ ಮಾಡಿದ್ದು. ಇವೆಲ್ಲದರ ಬಗ್ಗೆ ವಿವೇಚನೆ ಇಲ್ಲದೆ ಅವೆಲ್ಲ ಬಿಟ್ಟುಬಿಡಿ ಇತಿಹಾಸವನ್ನು. ಈಗ ನಮ್ಮ ಕಣ್ಣೆದುರಿಗೆ ಇವೆಲ್ಲ ನಡೀತಾ ಇದೆ. ಇಡೀ ಜಗತ್ತು ಬಹಿಷ್ಕಾರ ಆಗ್ತಿದೆ. ಮೊನ್ನೆ ವಿಶ್ವಸಂಸ್ಥೆಯಲ್ಲಿ ನಡೆದಂಥ ವೋಟಿಂಗ್ನಲ್ಲಿ 194 ದೇಶಗಳಲ್ಲಿ 124 ದೇಶಗಳು ಇಸ್ರೇಲನ್ನು ಹೆಚ್ಚು ಕಡಿಮೆ ಭಯೋತ್ಪಾದಕ ಅಂತಲೂ ಘೋಷಿಸಿದೆ ಮತ್ತು ಈ ಕೂಡಲೇ ಅವರು ಆಕ್ರಮಿತ ಪ್ರದೇಶಗಳಿಂದ ಹಿಂದೆ ಸರಿಬೇಕು ಅಂತ ಘೋಷಣೆ ಮಾಡಿದ್ದಾರೆ, ಯುದ್ಧ ನಿಲ್ಲಿಸಬೇಕು ಅಂತ ಘೋಷಣೆ ಮಾಡಿದ್ದಾರೆ, ಪ್ಯಾಲೆಸ್ತೈನ್ ಮೇಲೆ ಮಾಡ್ತಿರುವ ನಿರಂತರ ದಾಳಿಯನ್ನು ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅದು ನಿಲ್ಲಿಸಲಿಲ್ಲ ಅಂತಂದರೆ ಬೇರೆ ಬೇರೆ ದೇಶಗಳು ತಮ್ಮದೇ ಆದಂಥ ರಾಜತಾಂತ್ರಿಕ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೂ ಅವಕಾಶ ಮಾಡಿಕೊಡುವಂತಹ ನಿರ್ಣಯವನ್ನು ಅಲ್ಲಿ ತೆಗೆದುಕೊಂಡಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲಿ ಹೋಗಿ ಇಸ್ರೇಲ್ನ ಬಾವುಟ ಹಾರಿಸೋದು, ಹೈಫಾ ಸಂಭ್ರಮಾಚರಣೆಯನ್ನು ಮಾಡೋದು, ಪ್ಯಾಲೆಸ್ತೈನ್ ಬಾವುಟಗಳನ್ನು ಕಸಿದ್ಕೊಳ್ಳೋದು, ಇಸ್ರೇಲ್ನ ಬಾವುಟವನ್ನು ಹಾರಿಸೋದು, ಪ್ಯಾಲೆಸ್ತೈನ್ ಬಾವುಟವನ್ನು ಕಸ್ಕೊಳ್ಳೋದು, ಇದು ಯಾವ ನೆಲೆ ನಿಲುವಿದು? ಇದೇ ಅಕ್ಟೋಬರ್ 8ಕ್ಕೆ ಈ ಘನಘೋರ ಯುದ್ಧ ಪ್ರಾರಂಭವಾಗಿ ಒಂದು ವರ್ಷ ಆಗುತ್ತೆ. ಈ ಒಂದು ವರ್ಷದಲ್ಲಿ ಸಿಕ್ಕಿರುವ ಹೆಣಗಳು 42,000, ಅದರಲ್ಲಿ 80% ಜನ ಹೆಣ್ಣುಮಕ್ಕಳು ಮತ್ತು ಮುಗ್ಧ ಮಕ್ಕಳು. ಇಡೀ ಗಾಜಾ ಅವಶೇಷವಾಗಿ ಉಳಿದಿದೆ. ಅವಶೇಷಗಳ ಕೆಳಗಡೆ ಇನ್ನೂ ಲಕ್ಷಾಂತರ ಹೆಣಗಳಿರ್ತವೆ. ಪೋಲಿಯೋ ಮತ್ತೆ ಬಂದಿದೆ, ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ಹಸಿವಿನಿಂದ ಸಾಯ್ತಿದ್ದಾರೆ. ಯುದ್ಧ ಮುಗಿಯುವ ಸೂಚನೆ ಇಲ್ಲ. ಮತ್ತೊಂದು ಕಡೆ ಲೆಬನಾನ್ ಮೇಲೆ ಯುದ್ಧ ಶುರು ಮಾಡಿದೆ. ಜಗತ್ತಿನ ಯಾವ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಒಪ್ಪಲ್ಲ ಅಂತ ಬಹಿರಂಗವಾಗಿ ಘೋಷಣೆ ಮಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ತಮ್ಮ ದೇಶವನ್ನು ಕಟ್ಟೋದಕ್ಕೆ ಭಾರತದಿಂದ ಕಾರ್ಮಿಕರು ಬೇಕು ಅಂತ ಮೊನ್ನೆ ಮೊನ್ನೆ ಇನ್ನೊಂದು 10,000 ಜನ ಕಾರ್ಮಿಕರನ್ನು ಕಳಿಸಿ ಅಂತ ಹೇಳ್ತಿದ್ದಾರೆ. ಮೋದಿ ಸರ್ಕಾರ ಒಂದು ಕಡೆ ಹೋಗ್ಬಿಟ್ಟು ಪ್ಯಾಲೆಸ್ತೈನ್ನ ಮುಖ್ಯಸ್ಥರನ್ನ ತಬ್ಕೊಂಡು ಮತ್ತೊಂದು ಕಡೆ ಇಸ್ರೇಲ್ನ ಯುದ್ಧದಲ್ಲಿ ಗಟ್ಟಿಗೊಳಿಸೋದಕ್ಕೆ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾರೆ. ಉದಾಹರಣೆಗೆ ಇವತ್ತೇನಪ್ಪ ಅಂದರೆ ಆ ಹೈಫಾ ಬಗ್ಗೆ ನಾನು ಹೇಳಿದೆ, ಆ ಹೈಫಾ ಬಂದರವನ್ನು ನಿಭಾಯಿಸ್ತಿರೋದು ಆದಾನಿಯವರು. ಹಂಗೆ ನೋಡೋದಾದರೆ ಆದಾನಿಯ ಶಸ್ತ್ರಾಸ್ತ್ರ ಸರಬರಾಜು ಮಾಡ್ತಿದ್ದಾರೆ, ಆದಾನಿ ಹೈಫಾ ಬಂದರುಗಳನ್ನ ನಿರ್ವಹಣೆ ಮಾಡ್ತಾರೆ. ನಮ್ಮ ಕಾರ್ಮಿಕರು ಹೋಗ್ಬಿಟ್ಟು ಈ ಯುದ್ಧ ನಿರತ ಯುದ್ಧಕೋರ ಇಸ್ರೇಲ್ನ ಕಟ್ಟುವುದಕ್ಕೆ ಹೋಗ್ತಿದ್ದಾರೆ. ಇದನ್ನು ಖಂಡಿಸಬೇಕಾಗಿರುವ ವಿರೋಧ ಪಕ್ಷ ಮತ್ತೆ ಈ ದೇಶದ ಅಲಿಪ್ತ ನೀತಿ ಏನಿತ್ತು, ಈ ದೇಶದ ಪಂಚಶೀಲ ನೀತಿ ಏನಿತ್ತು, ಈ ದೇಶ ಬಡವರ, ದಲಿತರ ಮತ್ತು ಬಡ ರಾಷ್ಟ್ರಗಳ ಪರವಾಗಿ ಪ್ರಬಲ ರಾಷ್ಟ್ರಗಳ ದಾಳಿಯ ವಿರುದ್ಧ ಏನೊಂದು ಒಗ್ಗಟ್ಟನ್ನು ಸೃಷ್ಟಿಸುವಂತಹ ಒಂದು ರಾಜಕಾರಣವನ್ನು ಮಾಡ್ತಿತ್ತು, ಅದು ತಾವು ಅದಕ್ಕೆ ವಾರಸುದಾರರು ಅನ್ನುವಂತಹ ಒಂದು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಈ ರೀತಿ ಇಸ್ರೇಲ್ ಪರ ಮತ್ತು ಪ್ಯಾಲೆಸ್ತೈನ್ ವಿರೋಧಿ ನಿಲುವನ್ನು ಹೊರುವುದು, ನಿಲುವನ್ನು ತಾಳುವುದು ಎಷ್ಟು ಸರಿ? ಬಾಯಿ ಮಾತಲ್ಲಿ ಹಂಗೆ ಹೇಳ್ತಾ ಇಲ್ಲ, ಆದರೆ ಕೃತಿನಲ್ಲಿ DK Shivakumar ಅವರು ಅವರ ಉಪಸ್ಥಿತಿನಲ್ಲಿ ಇಸ್ರೇಲ್ ಬಾವುಟ ಹಾರುತ್ತೆ, ಕರ್ನಾಟಕದ ಪೊಲೀಸರು ಪ್ಯಾಲೆಸ್ತೈನ್ ಬಾವುಟಗಳನ್ನ ಕಿತ್ಕೊಳ್ತಾರೆ. ಇದು ಅನ್ಯಾಯ. ಈ ಅಕ್ಟೋಬರ್ 8 ಒಂದು ವರ್ಷ ಆಗುತ್ತೆ ಯುದ್ಧ ಪ್ರಾರಂಭ ಆಗಿ. ಅವತ್ತಿನ ದಿನವಾದರೂ ಕೂಡ ಜಗತ್ತಿನಾದ್ಯಂತ ಶಾಂತಿಗೆ ಇಸ್ರೇಲ್ನ ಈ ಗೂಂಡಾ ಯುದ್ಧಕೋರ ನೀತಿಯ ವಿರುದ್ಧ ಇಡೀ ಜಗತ್ತು ಧ್ವನಿ ಎತ್ತುತ್ತಿರಬೇಕಾದ್ರೆ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಪ್ಯಾಲೆಸ್ತೈನ್ನ ಪರವಾಗಿ, ನ್ಯಾಯದ ಪರವಾಗಿ, ಶಾಂತಿಯ ಪರವಾಗಿ ಉಸಿರಾಡಲು ಅವಕಾಶ ಕೊಡದಿರುವಂತಹ ಒಂದು ದಮನಕಾರಿ ಧೋರಣೆಯನ್ನು ಕಾಂಗ್ರೆಸ್ ಅನುಸರಿಸ್ತಿದೆ. ಇದು ಖಂಡನೀಯ, ಇದನ್ನು ತಿರಸ್ಕರಿಸಬೇಕು. ಕಾಂಗ್ರೆಸ್ನ ಮುಖ್ಯಸ್ಥರು ಇದ್ರ ಬಗ್ಗೆ ಕೂಡಲೇ ಗಮನ ಹರಿಸಬೇಕು ಅಂತೇಳಿ ನಾನು ಕರ್ನಾಟಕದ ನಾಗರಿಕ ಜನರ ಪರವಾಗಿ ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ತಾವು ಕೂಡ ಈ ಆಗ್ರಹಕ್ಕೆ ಧ್ವನಿಯನ್ನು ಸೇರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.